ಹೋಬಳಿ ಬೋಗನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 33/1ರಲ್ಲಿ 1 ಎಕರೆ 39 ಗುಂಟೆ ಸರ್ಕಾರಿ ಭೂಮಿ ಇದೆ.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ನಂತರ ಪೊಲೀಸರ ಒಂದು ಸಹಾಯದಿಂದ ಅದನ್ನು ನೈಟ್ ನೈಟೇ ಧ್ವಂಸ ಮಾಡವ್ರೆ. ಇದು ನಿಜವಾಗ್ಲೂ ಇದು ಭಾಳ ನಮಗೆ ನೋವಾಗ್ತಾ ಇದೆ. ಅದೇ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ
Bengaluru ಶರವೇಗದಲ್ಲಿ ಬೆಳೆಯುತ್ತಿರುವಂತಹ ನಗರ. ಹಾಗಾಗಿ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಸರ್ಕಾರಿ ಭೂಮಿಗಳನ್ನ ಭೂಗಳರು ಅಡ್ಡಡ್ಡಲಾಗಿ ನುಂಗು ಹಾಕಿದ್ರು ಅಂದ್ರೆ ಕೂಡ ತಪ್ಪಾಗಲಾರದು. ಅಂತಹ ಒಂದು ಸರ್ಕಾರದ ಮತ್ತು ಸಾರ್ವಜನಿಕರ ಉಪಯೋಗಕ್ಕೆ ಖಾಸಗಿ ವ್ಯಕ್ತಿಗಳು ಅತಿಕ್ರಮಿಸಿಕೊಂಡಿದ್ದಾರೆ. ಈ ಒಂದು ವಿಷಯ ಅಧಿಕಾರಿಗಳಿಗೆ ಗೊತ್ತಿದ್ರೂ ಕೂಡ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತೇಳಿ ಗಂಭೀರವಾದಂತಹ ಆರೋಪವನ್ನ ಮಾಡಿ karnataka ದಲಿತ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಹಾಗೂ ದಲಿತ ಹೋರಾಟಗಾರರು ಈ ಒಂದು ಪ್ರತಿಭಟನೆಯನ್ನ ಮಹದೇವಪುರ ಬಿಬಿಎಂಪಿಯ ಕಚೇರಿಗೆ ಮುತ್ತಿಗೆ ಹಾಕಿ ಘೋಷಣೆಗಳನ್ನು ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಒಂದು ಪ್ರತಿಭಟನೆಯನ್ನ karnataka ದಲಿತ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಸೋರುಣಿಸೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಪ್ರತಿಭಟನೆಯಲ್ಲಿ karnataka ದಲಿತ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದಂತಹ ರಾಮಕೃಷ್ಣ ಜಯಕುಮಾರ್, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ಎನ್ ವಿಜಯಕುಮಾರ್, ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಸತ್ಯವತಿ, ಆಮ್ ಆದ್ಮಿ ಪಕ್ಷದ ಮುಖಂಡರಾದಂತಹ ಮೃತ್ಯುಂಜಯ, ಭೋಗನಹಳ್ಳಿ ಸುರೇಶ್, ರಾಮಚಂದ್ರಪ್ಪ, ಆರ್ ಮಂಜುನಾಥ್, ಸೋಮು, ಕಮಲ, ಚಂದ್ರಮ್ಮ, ಭಾಗ್ಯ ಮತ್ತು ಜಮುನಾ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಸಾರ್ವಜನಿಕ ಉಪಯೋಗದ ಈ ಒಂದು ಭೂಮಿಯನ್ನ ಕಬಳಿಸಿದ್ದು ಯಾರು ಮತ್ತು ಈ ಭೂಮಿ ಎಲ್ಲಿದೆ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬೋಗನಹಳ್ಳಿಯಲ್ಲಿನ ಸಾರ್ವಜನಿಕ ಉಪಯೋಗಕ್ಕಾಗಿ ಮೀಸಲಿಟ್ಟಂತಹ ಭೂಮಿಯನ್ನ ಭೂಗಳ್ಳರು, ರಿಯಲ್ ಎಸ್ಟೇಟ್ ಮಾಫಿಯಾದವರು ಅತಿಕ್ರಮಿಸಿಕೊಂಡಿದ್ದಾರೆ. ಈ ವಿಷಯ ಅಧಿಕಾರಿಗಳಿಗೆ ಅಂದ್ರೆ ಬಿಬಿಎಂಪಿ ಕಂದಾಯ ಇಲಾಖೆಗೆ ಗೊತ್ತಿದ್ದರೂ ಜಾಣ ಕಿವಿಡರು ಮತ್ತು ಕೂಡರಂತೆ ವರ್ತಿಸ್ತಾ ಇದ್ದಾರೆ ಅಂತೇಳಿ ಆರೋಪಿಸಿ karnataka ದಲಿತ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಇದು ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಿದ್ದಂತಹ ಭೂಮಿ. ಇದನ್ನ ಭೂಗಳ್ಳರು ಕಬಳಿಸ್ತಾ ಇದ್ದರೂ ಕೂಡ ಜಾಣ ಕಿವುಡ್ರಂತೆ ಕೂಡ್ರಂತಿದ್ದಾರೆ ಅಂತೇಳಿ karnataka ದಲಿತ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸೋರುಣಸೆ ವೆಂಕಟೇಶ್ ಅವರು ಗಂಭೀರವಾದಂತಹ ಆರೋಪವನ್ನ ಮಾಡಿದರು.
ರಾಜಾರೋಷವಾಗಿ ಕಿತ್ತೆಳಿಸಿದ್ದಾರೆ. ಅದೇ ರೀತಿ ಆ ಪುಣತೂರು, ಕಾಡುಬಿಸ್ನಹಳ್ಳಿ, ಆ ಸುತ್ತಮುತ್ತಲು ಗ್ರಾಮ ದೇವತೆ ಆಗಿರುವಂತ, ದ್ರಾವಿಡ ದೇವತೆ ಆಗಿರುವಂತ ಅಂಗಾಳ ಪರಮೇಶ್ವರ ದೇವಸ್ಥಾನ ಇತ್ತು. ಅದನ್ನ ರಾಜಾರೋಷವಾಗಿ ಬಂದು ಧ್ವಂಸ ಮಾಡಿದ್ದಾರೆ. ಇದು ನಿಜವಾಗ್ಲೂ ಪ್ರಜಾಪ್ರಭುತ್ವದಲ್ಲಿ ಎಂಥ ದುರದೃಷ್ಟ ಸ್ನೇಹಿತರೆ. ಈ ವಿಚಾರವಾಗಿ ಸುರೇಶ್ ಎಂಬುವರು ನಮ್ಮ ಕ್ಷೇತ್ರದ ಅಧ್ಯಕ್ಷರು, ಅವ್ರು ಹೋಗಿ ಬೆಲ್ಲಂಡೂರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಾಗ FIR ಆಗಿದೆ. ಅವ್ರನ್ನ ಇದುವರೆಗೂ ಕೂಡ ಬಂಧಿಸಲಿಲ್ಲ. ಅದೇ ರೀತಿ ಕೆಲವು ಮುಖಂಡರಿಂದ ಆತನಿಗೆ ಪ್ರಾಣ ಬೆದರಿಕೆ, ನೀನು ಈ ದೇವಸ್ಥಾನ ವಿಚಾರಕ್ಕೆ ಬರಬಾರ್ದು, ಬಿಟ್ಬಿಡು ಅಂತ. ಅಂದ್ರೆ ದಲಿತ ಸಮುದಾಯ ದೇವಸ್ಥಾನ ಕಟ್ಟೋದು ತಪ್ಪೇ ಇವರಿಗೆ. ಅಂದ್ರೆ ಶ್ರೀರಾಮ ಶ್ರೀರಾಮ.
ವರ್ತೂರು ಹೋಬಳಿಯ ಬೋಗನಹಳ್ಳಿ ಗ್ರಾಮದ ಖಾಸಗಿ ಜಮೀನನ್ನ ಖಾಸಗಿ ಬಿಲ್ಡರ್ಗಳು ಅತಿಕ್ರಮಿಸಿದ್ದಲ್ಲದೆ ಅದೇ ಪ್ರದೇಶದಲ್ಲಿ ಇದ್ದ ಅಂಗಾಳ ಪರಮೇಶ್ವರಿ ದೇವಸ್ಥಾನವನ್ನ ಧ್ವಂಸ ಮಾಡಿದ್ದಾರೆ. ಇದು ಕೋಟ್ಯಾಂತರ ರೂಪಾಯಿಗಳ ಬೆಲೆ ಬಾಳುವಂತ ಜಮೀನಾಗಿದೆ ಮತ್ತು ಇದು ಸಂತೆಗಾಗಿ ಮೀಸಲಿಟ್ಟಿದ್ದಂತ ಜಾಗವನ್ನ ಅತಿಕ್ರಮಿಸಿದ್ದಾರೆ ಅಂತೇಳಿ ಆರೋಪವನ್ನ ಮಾಡಿದ್ದು ಹೀಗೆ.
ಬೆಂಗಳೂರು ಪೂರ್ವ ತಾಲೂಕು ವರ್ತೂರು ಹೋಬಳಿ ಬೋಗನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 33/1ರಲ್ಲಿ 1 ಎಕರೆ 39 ಗುಂಟೆ ಸರ್ಕಾರಿ ಭೂಮಿ ಇದೆ. ಆ ಸರ್ಕಾರಿ ಭೂಮಿನಲ್ಲಿ ಕೆಲವರು ಖಾಸಗಿ ಬಿಲ್ಡರ್ಸ್, ಆದರ್ಶ ಬಿಲ್ಡರ್ಸ್ ಅವರವರು ರಾತ್ರೋರಾತ್ರಿ ಅಲ್ಲಿ ಪಾಪ ಸುಮಾರು 70 ವರ್ಷ ಇರುವಂಥ ಹಳೆ ದೇವಸ್ಥಾನ ಅಂಗಳ ಪರಮೇಶ್ವರ ದೇವಸ್ಥಾನವನ್ನು ಗೂಂಡಗಳ ಮುಖಾಂತರ ಪೊಲೀಸರ ಒಂದು ಸಹಾಯದಿಂದ ಅದನ್ನು ನೈಟ್ ನೈಟೇ ಧ್ವಂಸ ಮಾಡವ್ರೆ. ಇದು ನಿಜವಾಗ್ಲೂ ಇದು ಭಾಳ ನಮಗೆ ನೋವಾಗ್ತಾ ಇದೆ. ಅದೇ ರೀತಿ ಪಕ್ಕದಲ್ಲಿ ದಲಿತರಿಗೆ ಮೀಸಲಿಟ್ಟಿರುವಂಥ ಸರ್ಕಾರಿ ಭೂಮಿನ ಇವರು ಮಣ್ಣೆಲ್ಲ ತುಂಬಿ ಕಾಂಪೌಂಡ್ ಇರೋದನ್ನೆಲ್ಲ ತೆರವುಗೊಳಿಸಿದ್ದಾರೆ. ಈಗಾಗಲೇ ನಮ್ಮ ಸುರೇಶ್ ಅಂತೇಳಿ ಆ ಗ್ರಾಮದ ಮುಖಂಡ ಅವನು ದೂರು ಕೊಟ್ಟಾಗ ಅವ್ರ ಮೇಲೆ ಒಂದು ಕಂಪ್ಲೇಂಟು ಆಗಿದೆ, FIR ಆಗಿದೆ, ಇದುವರೆಗೂ ಬಂಧಿಸಲಿಲ್ಲ. ಯಾಕಂದರೆ ಅವರು ಬಂಡವಾಳಶಾಹಿಗಳು. ಒಬ್ಬ ಯಾರೋ ಬೇವರ್ಸಿ ಆ ಭಾಗದ ಒಬ್ಬ ಮುಖಂಡ ಅವನಿಗೆ ಯಾರಿಗೆ ಸುರೇಶ್ ಅವನಿಗೆ ಬೆದರಿಕೆ ಆಗ್ತಾನೆ, ನೀನು ಯಾಕೆ ಈ ವಿಚಾರಕ್ಕೆಲ್ಲ ಬರ್ತೀಯ ಅಂತ. ಇದು ಪ್ರಜಾಪ್ರಭುತ್ವ.
ಪ್ರತಿಭಟನೆಯ ನಂತರ ಹೆಚ್ಚುವರಿ ಆಯುಕ್ತ ಇಬ್ರಾಹಿಂರವರಿಗೆ ಮನವಿಯನ್ನು ಸಲ್ಲಿಸಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಲು ಭೂಗಳ್ಳರ ಜೊತೆಗೆ ಕೈಜೋಡಿಸಿರುವಂತಹ ಹಾಗೂ ಕುಡಿಯುವ ನೀರನ್ನು ಕೂಡ ಪೂರೈಸುವಲ್ಲಿ ವಿಫಲರಾಗಿರುವಂತಹ ವರ್ತೂರು ವಾರ್ಡ್ನ ಇಂಜಿನಿಯರ್ ವೆಂಕಟೇಶ್, ಸಹಾಯಕ ಇಂಜಿನಿಯರ್ ಎನ್ ವೆಂಕಟೇಶ್ ಅವರನ್ನ ಅಮಾನತ್ ಮಾಡಬೇಕು ಅಂತೇಳಿ ಆಗ್ರಹಿಸಿದರು.
ಮನವಿ ಕೊಟ್ಟಿದ್ದಾರೆ. ಮನವಿಯಲ್ಲಿ ಅವರು ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸರ್ಕಾರಿ ಜಮೀನು ಗೊತ್ತುವರಿ ಬಗ್ಗೆನೂ ಮಾಡಿದ್ದಾರೆ, ಜೊತೆಗೆ ಕುಡಿಯುವ ನೀರಿನ ಬಗ್ಗೆ ಮಾಡಿದ್ದಾರೆ. ಕುಡಿಯುವ ನೀರು ಆದ್ಯತೆ ಮೇಲೆ ನಾವು ಈಗಾಗಲೇ ಬಹಳಷ್ಟು ಸರ್ವೆ ಮಾಡಿದ್ದೀವಿ, ಇವತ್ತು ಮಾಡ್ತಾ ಇದ್ದೀವಿ. ಈಗ ಕುಡಿಯುವ ನೀರಿದ್ದು ಯಾವ್ಯಾವ ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಇದೆ, ನಾವು ಹೊಸ ಬೋರ್ವೆಲ್ ಆಗಿರ್ಬೋದು ಅಥವಾ ಟ್ಯಾಂಕರ್ ಸಪ್ಲೈ ಮಾಡಿ ಈ ಬೇಸಿಗೆಯಲ್ಲಿ ಏನು ನೀರಿನ ತೊಂದರೆ ಇದೆ ಅದನ್ನು ಸರಿಪಡಿಸುವಂಥದ್ದು, ನೀರು ಕೊಡುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಇನ್ನು ಉಳಿದಂತೆ ನಿಮ್ಮ ದೂರುಗಳು ಏನಿದಾವೆ ಇವು ಸರಿಯಾಗಿ ಇದರ ಅದಕ್ಕೆ ವಿಚಾರಣೆ ತನಿಖೆಯಾಗಿ ಅದರ ಏನಾದರೂ ತಪ್ಪು ಕಂಡು ಬಂದಿದ್ದರೆ ಮುಂದೆ.
ಒಟ್ಟಿನಲ್ಲಿ ಬೆಂಗಳೂರಿನ ಸುತ್ತಮುತ್ತಲು ಇರುವಂತಹ ಚಿನ್ನದ ಬೆಲೆ ಬಾಳುವಂತಹ ಭೂಮಿಗಳನ್ನ ಬಲಾಢ್ಯರು, ರಿಯಲ್ ಎಸ್ಟೇಟ್ ಮಾಫಿಯಾದವರು ಅತಿಕ್ರಮಿಸ್ತಾ ಇದ್ರು ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವಂತದ್ದು ಎಲ್ಲೋ ಒಂದು ಕಡೆ ಇವರು ಕೂಡ ಪರೋಕ್ಷವಾಗಿ ಆ ಒಂದು ಭೂಗಳರಿಗೆ ಸಹಾಯಕ್ಕೆ ನಿಂತಿದ್ದಾರಾ ಎನ್ನುವಂಥ ಅನುಮಾನಗಳು ಸಾರ್ವಜನಿಕರನ್ನ ಕಾಡುತ್ತಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.